ಶಿವಮೊಗ್ಗದ ಪ್ರಮುಖ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಸಹ್ಯಾದ್ರಿ ಕಾಲೇಜು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಆರಂಭಗೊಂಡು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಜ್ರ ಮಹೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದೆ. ಈ ಕಾಲೇಜಿನಲ್ಲಿ ವ್ಯಾಸಂಗ ಮುಗಿಸಿದ ಅನೇಕರು ಉನ್ನತ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೆಲವರು ಸ್ವಂತ ಉದ್ದಿಮೆಗಳನ್ನು ನಡೆಸುತ್ತಿದ್ದಾರೆ. ಸದ್ಯ ಇವರೆಲ್ಲರೂ ಒಟ್ಟಿಗೆ ಸೇರಿ ಕಾರ್ಯಕ್ರಮ ಮಾಡಲು ತೀರ್ಮಾನಿಸಿದ್ದಾರೆ. ನಮ್ಮ ಸಹ್ಯಾದ್ರಿ ನಮ್ಮ ಹೆಮ್ಮೆ ಎಂಬ ಕಾರ್ಯಕ್ರಮವನ್ನ ಮಾಡಲು ತೀರ್ಮಾನಿಸಿದ್ದು, ಕುವೆಂಪು ವಿಶ್ವವಿದ್ಯಾಲಯದ ಆಡಳಿತ ಸಂಸ್ಥೆಯ ಅಧಿಕಾರಿಗಳು, ಹಿರಿಯ ವಿದ್ಯಾರ್ಥಿಗಳು ಹಾಗೂ ಜನಪ್ರತಿನಿಧಿಗಳ ಸಹಕಾರದಿಂದ ನವೆಂಬರ್ ಇಪ್ಪತ್ತೆರಡರ ಶನಿವಾರದಂದು ಆಚರಿಸಲು ನಿರ್ಧರಿಸಿದೆ. ಈ ಕುರಿತು ಇಂದು ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಾಜೇಶ್ವರಿ ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಲವತ್ತೊಂದನೇ ಇಸ್ವಿನಲ್ಲಿ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಆಗಿನ ಕಾಲದ ಮಹಾರಾಜರು ಇದಕ್ಕೆ ಅಡಿಪಾಯವನ್ನು, ಅಡಿಗಲ್ಲನ್ನು ಹಾಕ್ತಾರೆ. ಅದಾದಮೇಲೆ ಕಾಲೇಜು ಬೆಳವಣಿಗೆ ಆಗ್ತಾ ಬರ್ತದೆ. ಸಾವಿರದ ಒಂಬೈನೂರ ನಲವತ್ತೊಂದರಿಂದ ಇಪ್ಪತ್ತು ಇಪ್ಪತ್ತೈದರವರೆಗೆ ಎಂಬತ್ತೈದು ಎಂಬತ್ತಾರು ವಸಂತಗಳನ್ನು ಪೂರೈಸಿ ಎಂಬತ್ತಾರನೇ ವರ್ಷಕ್ಕೆ ಕಾಲಿಡ್ತಾ ಇರುವಂಥದ್ದು ನಮಗಂತೂ ಬಹಳ ಹೆಮ್ಮೆಯ ವಿಷಯ. ಸಹ್ಯಾದ್ರಿ ವಿಜ್ಞಾನ ಕಾಲೇಜು ಹಂತ ಹಂತವಾಗಿ ಬೆಳೀತಾ, ಕುವೆಂಪು ಅವರು ಅದನ್ನು ಸಹ್ಯಾದ್ರಿ ಅಂತ ಕರೀತಾರೆ, ಯಾಕಂದ್ರೆ ಸಹ್ಯಾದ್ರಿ ರೇಂಜಲ್ಲಿ ಬಂದಿರೋದ್ರಿಂದ. ಸೊ ಇಷ್ಟು ವರ್ಷಗಳಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಹಾಗೆಯೇ ಮ್ಯಾಗ್ಸೆಸೆ ಪ್ರಶಸ್ತಿ ಪುರಸ್ಕೃತರು, ಹಾಗೆಯೇ ಭಾರತ ರತ್ನ ಪ್ರಶಸ್ತಿ ಪಡೆದಿರುವಂಥವ್ರು ಕಾಲೇಜಿನಿಂದ ಹಿರಿಯ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಿರುವಂಥದ್ದು ನಮ್ಮೆಲ್ಲರಿಗೂ ನಿಜವಾಗೂ ಹೆಮ್ಮೆಯ ವಿಷಯ. ಸಹ್ಯಾದ್ರಿ ವಿಜ್ಞಾನ ಕಾಲೇಜು ಇಷ್ಟು ಲಕ್ಷಾಂತರ ಜನರನ್ನ ಬಿಟ್ಕೊಟ್ಟಿದೆ, ಕಳಿಸ್ಕೊಟ್ಟಿದೆ. ಮತ್ತು ಅವರಷ್ಟು ಜನರು ಕಾಲೇಜಿನ ಕಿರೀಟಕ್ಕೆ, ಮುಕುಟಕ್ಕೆ ಗರಿಗಳನ್ನು ಸೇರಿಸಿರುವಂಥದ್ದು ನಮಗೆ ಸಂತೋಷದ ವಿಷಯ. ಈ ನಿಟ್ಟಿನಲ್ಲಿ ನಾವು ಎಲ್ಲ ಆಲಮ್ನೀಸ್ಗಳನ್ನು, ಹಿರಿಯ ವಿದ್ಯಾರ್ಥಿಗಳನ್ನು ಪ್ರತಿ ವರ್ಷ ಒಂದೆಡೆಗೆ ಸೇರಿಸಿ ಕಾಲೇಜಿನ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡುವಂಥದ್ದು, ಮತ್ತು ಕಾಲೇಜಿನಲ್ಲಿ ಹಿರಿಯ ವಿದ್ಯಾರ್ಥಿಗಳು ಕಳೆದಂಥ ದಿನಗಳನ್ನು ಸ್ಮರಿಸುವಂಥದ್ದನ್ನು ಕೂಡ ಮಾಡುವಂಥ ಒಂದು ಮಿಲನ ಕಾರ್ಯಕ್ರಮ ಪ್ರತಿ ವರ್ಷ ಹಮ್ಮಿಕೊಂಡಿದ್ದೀವಿ. ಕಳೆದ ವರ್ಷ ಕೂಡ ಇದೇ ಸಮಯದಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ಕಳೆದ ವರ್ಷ ನವೆಂಬರ್ ನಾಲ್ಕನೇ ಶನಿವಾರ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಬಂದಿತ್ತು. ಹೋದ ವರ್ಷ ನಾವು ನಮ್ಮ ಸಹ್ಯಾದ್ರಿ ನಮ್ಮ ಹೆಮ್ಮೆ ಅನ್ನುವಂಥ ಸ್ಲೋಗನ್ ಅಡಿನಲ್ಲಿ ನಾವು ಹಿರಿಯ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿದ್ವಿ. ಈ ವರ್ಷ ಕೂಡ ಅದೇ ನಾಲ್ಕನೇ ಶನಿವಾರ ಇಪ್ಪತ್ತೆರಡನೇ ತಾರೀಕು ಬರ್ತಾ ಇದೆ. ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನಲ್ಲಿ ಓದಿರುವಂಥ ಪ್ರತಿ ವಿದ್ಯಾರ್ಥಿಯನ್ನು, ಅವರು ಯಾವ ಊರಲ್ಲಾದ್ರೂ ಇರಲಿ, ಎಲ್ಲಾದ್ರೂ ಇರಲಿ, ಯಾವ ಪೊಸಿಷನ್ಲಾದ್ರೂ ಇರಲಿ, ಅವ್ರನ್ನೆಲ್ಲ ಒಂದು ಕಡೆ ಸೇರಿಸಿ ಅವ್ರ ಜೊತೆಗೆ ನಾವು ಸಮ್ಮಿಲನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ವರ್ಷ ಕೂಡ ನಾನು ಕಾಲೇಜಿನ ಪ್ರಾಚಾರ್ಯರಾಗಿ ನನಗೆ ನಿಜವಾಗ್ಲೂ ಎಲ್ಲ ಹಿರಿಯ ವಿದ್ಯಾರ್ಥಿಗಳನ್ನು ಒಂದೆಡೆಗೆ ಸೇರಿಸುವಂಥದ್ದು ತುಂಬ ಸಂತೋಷದ ವಿಷಯ. ಹೆಚ್ಚು ಕಡಿಮೆ ಒಂದು ಸಾವಿರ ಜನ ಈ ಸಲ ಬರ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಸಾವಿರ ಜನರು ಒಟ್ಟಿಗೆ ಸೇರಿಸಿ ಕಾಲೇಜಿನ ಇತಿಹಾಸವನ್ನು ಮೆಲುಕು ಹಾಕೋದ್ರ ಜೊತೆ ಜೊತೆಗೆ ಅವರೆಲ್ಲರಿಗೂ ಕೂಡ ಸಂತೋಷ ಪಡಿಸುವಂಥದ್ದು, ಹಿರಿಯ ವಿದ್ಯಾರ್ಥಿಗಳನ್ನು ಸಂತೋಷ ಪಡಿಸೋದು, ಅವ್ರಿಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳನ್ನು ಮಾಡಿಸ್ತಾ ಇದ್ದೀವಿ. ಜೊತೆಗೆ ಅವ್ರಿಗೆ ಸ್ಪೋರ್ಟ್ಸ್ ಕೂಡ ಇದೆ. ಅದನ್ನೆಲ್ಲ ಕ್ರೋಢೀಕರಿಸಿ ನಾವು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಮಾಡ್ತಾ ಇದ್ದೀವಿ. ನಾನು ಈ ಪ್ರೆಸ್ ಮೀಟ್ನಲ್ಲಿ ಎಲ್ಲ ಹಿರಿಯ ವಿದ್ಯಾರ್ಥಿಗಳನ್ನು ಪ್ರೀತಿಯಿಂದ, ಆತ್ಮೀಯತೆಯಿಂದ ದಯಮಾಡಿ ಕಾಲೇಜಿಗೆ ಬನ್ನಿ, ಕಾಲೇಜಿನಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ನಮ್ಮ ಸಂತೋಷದ ದಿನಗಳನ್ನು ಮೆಲುಕು ಹಾಕೋಣ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಈ ಮೂಲಕ ಮನವಿ ಸಲ್ಲಿಸ್ತಾ ದಯಮಾಡಿ ಬನ್ನಿ ಅಂತ ಕರೀತಾ ಇದ್ದೀನಿ. And all of them are requested to come to the college again.
ಯಾರು ಸ್ವಲ್ಪ ಜೀವಂತವಾಗಿದ್ದಾರೆ ಅವ್ರನ್ನೆಲ್ಲ ಕರೆಸುವಂಥ ವ್ಯವಸ್ಥೆ ಮಾಡಿ.
ಖಂಡಿತ ಸರ್, ಅವರನ್ನು
ನೆನಪಿನ ಬುತ್ತಿ ಇನ್ನೂ ಚೆನ್ನಾಗಿ ಉಳಿಯುತ್ತೆ.
ಲಾಸ್ಟ್ ಟೈಮ್ ಕೂಡ ಕರೆಸಿದ್ವಿ, ಈ ಸಲನೂ ಕರೆಸ್ತಾ ಇದ್ದೀವಿ ಸರ್, ಈ ಸಲನೂ ಕರೆಸ್ತಾ ಇದ್ದೀವಿ. They have added. ಈ ಸುತ್ತಮುತ್ತ ಅವೈಲಬಲ್ ಇರುವಂಥವ್ರು, ಪ್ರೀತಿಯಿಂದ ಬರುವಂಥ ಎಲ್ಲ ಟೀಚರ್ಸ್ಗಳನ್ನ, ಲೆಕ್ಚರರ್ಸ್ನ ಇನ್ವೈಟ್ ಮಾಡ್ತಾ ಇದ್ದೀವಿ ಸರ್.
ಕಾಂಟ್ಯಾಕ್ಟ್ ಮಾಡಿದ್ದೀವಿ ಸರ್, ಎಲ್ರಿಗೂ ಬರಕ್ಕೆ ಹೇಳಿದ್ದೀವಿ.
ಪ್ರಚಾರ ಕೊಡಬೇಕು. ಅವತ್ತಿನ ಕಾರ್ಯಕ್ರಮಕ್ಕೆ ನೀವು ಬಂದ್ರೆ ಒಂದು ಆ, ಹಳೆ ಮತ್ತೆ ಹೊಸ ಬೇರು, ಹಳೆ ಹಳೆ ಚಿಗುರು, ಹಳೆ ಬೇರು ಹೊಸ ಚಿಗುರಿನ ಸಮ್ಮಿಲನ, ಅಂದ್ರೆ ವಿದ್ಯಾರ್ಥಿಗಳ ಕಲರವ ನೋಡ್ಲಿಕ್ಕೆ ಅದ್ಭುತವಾದ ಸನ್ನಿವೇಶ ಆಗಿರುತ್ತೆ. ಆ, ಮಾಧ್ಯಮ ಆ,